ಅಂದ್ರೆ ನಾವು ಇಲ್ಲಿ ದೇವಸ್ಥಾನ ಗೊತ್ತಿಲ್ಲ ನಮ್ಗೆ. ಅಪ್ಪರ ಅಪ್ಪ ಹೇಳಿದ್ರಂತ್ರಿ ಅವರು. ನಾವು ಇಲ್ಲಿ ಬರ್ಲಾಕ ನಮ್ಮ ಮನೆ ಭಾಳ ಕರೆಕ್ಟ್ ಇತ್ತು ನಮ್ಗೆ. ಇಲ್ಲಿ ಬಂದು ಹೋಗಿಂದ ನಮ್ಗೆ ಇವತ್ತಿಗೆ ಈ ಥರ ಹೇಳಪ್ಪ, ನಾವು ನೀವು ನಂಬಿರ್ತೀರಿ ಬಿಡ್ತೀರಿ, ನಾವು ಕಂಡಪಟ್ಟಿ ಕನ್ನ ಪ್ರಾಬ್ಲಮ್ ಇತ್ತು ನಮ್ಗೆ. ಇಲ್ಲಿ ಬಂದಿಂದನ ಒಂದು ತುತ್ತು ಅನ್ನ ಮತ್ತು ಭಾರಿ ಅಮ್ಮನಿಂದನ ಚಲೋ ಆಗಿದ್ದಿದ್ದು ಹೇಳ್ಬೇಕಪ್ಪ ಅಂದ್ರೆ ಆ ಥರ ನಮ್ಗೆ ಇದಾಗೈತೆ. ಆಡ್ತೇವೆ ರೀ.
ಓಕೆ.
ಮತ್ತು ಯಾವ ಜಾನಪದ ಆಡ್ತೇವೆ ರೀ.
ಸರ್, ನಾವು ಏನು ಅನ್ಕೊಂಡು ಎಲ್ಲ ಒಳ್ಳೇದು ಮಾಡಿದ್ದಾರೆ ಸರ್.
ಹೌದಾ? ಸೊ ನಿಮ್ಮ ಮೂಲ ದೇವತೆ ಹುಲಿಗೆಮ್ಮ ದೇವಿ.
ಹುಲಿಗೆಮ್ಮ ದೇವಿ.
ಅಷ್ಟು.
ಸುಮಾರು ನಮ್ಮ ಅಜ್ಜ ಮುತ್ತೈದ ತಾತನಿಂದ ನಾವು ಬರ್ತಾ ಇದ್ದೇವೆ.
ಓಕೆ. ಹೆಸರೇನ್ರಿ?
ನಮ್ಮ ಹೆಸರು ಪರಶುರಾಮ್ ಅಂತಾರೆ. ಬರಾಕತ್ತಿ ಒಂದು 20-25 ವರ್ಷ ಆಯ್ತು ಸರ್.
ತಾಯಿಯ ಸತ್ಯ ಸತ್ಯತೆಗಳೇನು?
ಹೇಳ್ಬೇಕಪ್ಪ ಅಂದ್ರೆ ಮಾದನ ಭಾಳ ಕಂಡಪಟ್ಟಿ ಬಡ್ರಿ.
ಹಾ?
ಕಂಡಪಟ್ಟಿ ಬಡ್ರಿದ್ದೀವಿ ರೀ ನಾವು.
ಓಕೆ.
ಕನ್ನಡ ಬಡ್ರಿದ್ದೀವಿ. ಇಲ್ಲಿ ಬರಾಕತ್ತಿಂದ ಅಮ್ಮನ ಕೊಡೋರ್ಲಿಂದ ಇವತ್ತಿಗೆ 3 ಅಂತಸ್ತು ಮನಿ, 2 ಬುಲೋರ್ ಗಾಡಿ, ಒಂದು ಕಾರ, ಭಾಳ ಭಾಳ ಎಲ್ಲ ಅಮ್ಮನ ಶಕ್ತಿ ಹೇಳಿದ್ರೆ ಭಾಳ. ಇವತ್ತಿಗೆ ನಾವು ದೊಡ್ಡ ಸಿಂಗರ್ ನಾವು.
ಓಕೆ.
ಎಲ್ಲ ಇಡೀ ಭಜನೆ ಪದ ಆಡ್ತೀವಿ, ಡೊಳ್ಳಿನ ಆಡ್ತೀವಿ, ಎಲ್ಲ ಎಲ್ಲ ಇದು ಮಾಡ್ತೀವಿ. ಆದ್ರೆ ತಾಯಿ ಹುಡುಗಿಯಮ್ಮಿಂದ ಆಕಿನ ಹೆಸರನ್ನ ಪ್ರತಿಯೊಂದು ಹೆಸರಿಗೂ ಆಕಿನ ಹೆಸರ ಯಾಕೆ ಪಾತ್ರ ನೆನ್ಸ್ಬಿಟ್ಟಾಡ ಇನ್ನಕ್ಕಾದ್ರೆ ಆಕಿನ ಯಾವಾಗ ನಮ್ಮ ಹಂಬ್ಲಾಗತ್ತೋ ಆಕೆ ಬರೋದು ಹೋಗೋದು ಮಾಡ್ತೀವಿ.
ಓಕೆ. ಓ.
ಆಕಿನ ಹಂಗೆ ಐತ್ರಿ ಅದು ಹೇಳ್ಬೇಕಪ್ಪ ಅಂದ್ರೆ ಅದು ಆ ಥರ ಪಡ್ಕೊಂಡ್ರೆ ಗುರ್ತಿರ್ತದೆ ಅದು.
ಓಕೆ. ತಮ್ದು ಯಾವ ಊರು ಅಂತ ಹೇಳ್ರಿ?
ನಮ್ಮದು ಬಿಜಾಪುರ ಸರ, ಬಿಜಾಪುರ ಜಿಲ್ಲಾ ರೀ, ಮುಜಾಪುರ ತಾಲೂಕು ರೀ.
ಬಿಜಾಪುರ,
ಅಲ್ಲಿ ಹಡಲಗೇರಿ ಅಂತೀರಿ ನಮ್ಮ ಊರು, ಮುದ್ದೇಬಿಹಾಳ.
ಮುದುಗಳು. ಹಾಂ ಹಾಂ. ಮುದ್ದು ಬಿಹಾಳ.
ಹಾಂ, ಮುದ್ದೇಬಿಹಾಳ ತಾಲೂಕು.
ಏನು ತಂಡದ ಹೆಸರೇನು ನಿಮ್ಮದು?
ಶ್ರೀ ಹುಲಿಗೆಮ್ಮ ದೇವಿ ಭಜನಾ ಮಂಡಳಿ.
ಶ್ರೀ ಭಜನಾ ಮಂಡಳಿ.
ಶ್ರೀ ಹುಲಿಗೆಮ್ಮ ದೇವಿ ಭಜನಾ ಮಂಡಳಿ, ಸಾಕಿನ ಹಡಲಗೇರಿ.